ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿರಿ, ಇವತ್ತಿಂದ ಟಾಪಿಕ್ ಬಂದುಬಿಟ್ಟು ನಮ್ಮಲ್ಲಿ ಆಗಿದ್ದ ಅನುಭವನ ನಾವು ಯಾವ ರೀತಿ ಫೇಸ್ ಮಾಡಬೇಕು ಅನ್ನೋದು ಇವತ್ತಿನ ಟಾಪಿಕಲ್ಲಿ ಹೇಳಾಕತ್ತೇನೆ ರೀ. ಯಾಕಂದ್ರೆ ನಮ್ಗೆ ಆಗಿದ್ದು ಏನೇನು ಅನುಭವ ಅದಾವು ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳತ್ತೇನೆ ರೀ. ಸೊ ಇದು ರಿಯಲ್ ರೀ, ರೀಲ್ ಅಲ್ಲ, ಬಟ್ ರಿಯಲ್ ಆಗಿ ನಾನು ಇದನ್ನು ಹೇಳಾಕತ್ತೇನೆ ರೀ. ಇದೇನಪ್ಪ ಅಂದ್ರೆ, ನಾವು ನಮ್ಮ ಮನೆಗೆ ಕೊಟ್ಟ ಮೇಲೆ ನಾವು ಅನುಭವಿಸಿದ್ದನ್ನು ಈ ನಿಜವಾಗ್ಲೂ ನಾವು ಇವತ್ತಿನವರೆಗೂ ನಾವು ಅಂಥ ನೋವನ್ನ ತಿಂದಿಲ್ಲ ರೀ. ಅಷ್ಟು ನಾವು ನೋವು ತಿಂದ್ಬಿಟ್ಟಿವಿ. ಬಟ್ ಅದನ್ನ ನಾವು ಚಲೋದು ಕೊಟ್ಟೇವೆ ಏನು ಕೆಟ್ಟದ್ದು ಕೊಟ್ಟೇವೆ ನಮ್ಗೆ ಅದು ಆವಾಗ ಗೊತ್ತಾಗ್ಲಿಲ್ಲರಿಪ್ಪ. ಇವತ್ತಿನವರೆಗೂ ನಾವು ಅದು ಅದು ಅದರದ್ದು ನೋವು ಅದನ್ನು ಕೊಟ್ಟು ಯಾವ ಥರ ನಾವು ನೋವು ತಿನ್ನಾಕತ್ತೀವಿ ಅನ್ನೋದು ನಮ್ಗೆ ನಿಜವಾಗ್ಲೂ ಅದನ್ನು ನಮ್ಗೆ ಅರಿವು ಆಗ್ಬಿಟ್ಟೈತ್ರಿ. ಇದ್ದಾಗ ನಮ್ಗೆ ಯಾವುದೇ ನೋಡಿರಿ, ನಮ್ಗೆ ಒಂದು ವಸ್ತು ಆಗಲಿ ಒಂದು ವ್ಯಕ್ತಿನಾಗಲಿ ಇದ್ದಾಗ ಅವ್ರ ಬೆಲೆ ಗೊತ್ತಾಗಂಗಿಲ್ಲ ರೀ. ಅವು ಅದೇನು ನಮ್ಮ ನಮ್ಮ ಕೈಯಿಂದ ಏನು ದೂರ ಆಗ್ಬಿಡ್ತದೆ ನೋಡ್ರಿ, ಆವಾಗ ನಮ್ಗೆ ಅದ್ರ ಬೆಲೆ ಗೊತ್ತಾಗತ್ತೆ ರೀ. ಒಂದು ವಸ್ತುನೇ ಆಗಲಿ ಒಂದು ವ್ಯಕ್ತಿನೇ ಆಗಲಿ ರೀ, ವ್ಯಕ್ತಿ ದೂರ ಹೋದ್ರೆ ಅದ್ರ ಬೆ ಅವ್ರ ಬೆಲೆ ಅಂತೂ ನಮ್ಗೆ ನಿಜವಾಗ್ಲೂ ಅವರು ದೂರ ಆದಾಗ ಗೊತ್ತಾಕೈತೆ ರೀ. ವಸ್ತು ಅಂದ್ರೆ ಅದು ವಸ್ತು ನಮ್ಮಿಂದ ಯಾವಾಗ ನಾವು ಕಳ್ಕೊತೀವಿ ಆವಾಗ ಅದ್ರದ್ದು ಏನು ಅಂತ ಅನ್ನೋದು ಅದ್ರ ಬೆಲೆ ಗೊತ್ತಾಗತ್ತೆ ರೀ. ಸೊ ಅದ್ರ ಸಂಬಂಧ ನಾವು ನಮ್ಮ ಕಷ್ಟದ ಸಂಬಂಧ ನಾವು ನಮ್ಮ ಮನೇನು ಕೊಟ್ಬಿಟ್ಟಿವಿ ರೀ. ಅವಾಗ ಕೊಟ್ಟ ಮೇಲೆ ನಮ್ಗೆ ಇಲ್ಲ ಬಾರ್ದ ಕಷ್ಟ ಬಂದು ಕಷ್ಟ ಬಂದ್ಬಿಡ್ತು ರೀ. ಅವಾಗ ಕೋ ಒಬ್ಬರು ಹೇಳಿಲ್ರಿ ನಮ್ಗೆ ಅವಾಗ ಕೊಡು ಬ್ಯಾಡ್ರಿ ಕೊಡೋದು ಹಂಗೆ ಹಿಂಗೆ ಅಂತಂದು. ಯಾಕೆ ಯಾಕಂದ್ರೆ ಈಗಿನ ಜನ್ರೇಷನ್ದಾಗ ಹೆಂಗೈತೆ ಹೇಳ್ರಿ, ಎಲ್ಲ ಇದ್ದವ್ರ ಬೆಲೆ ಐತ್ರಿ, ಇಲ್ದವ್ರ ಬೆಲೆ ಇಲ್ಲ, ಹಂಗೈತಿ. ಸೊ ಎಲ್ಲ ಹೆಲ್ತಿ ನೋವು ಅದಾವೆ ರೀ ಇಲ್ಲೆಲ್ಲ. ಅದ್ರ ಸಂಬಂಧ ನಾವು ನಮ್ಮ ದಿಟ್ಟ ಹೆಜ್ಜೆನ ನಾವು ಏನು ಇಡ್ತೇವೆ ಅದನ್ನು ನಾವು ಚಲೋತ್ನಾಗ ನಾವು ಇಟ್ಕೊಂತ ಹೋದ್ರೆ ನಮ್ಗೆ ಮುಂದೆ ಚಲೋನ ಆಗ್ತೈತ್ರಿ. ಬಟ್ ಯಾರೋ ನಮಗೆ ಕೆಟ್ಟದ್ದು ಬಯಸಿದ್ರು ನಮಗೆ ಕೆಟ್ಟದ್ದು ಆಗಂಗಿಲ್ಲ ರೀ. ಅದು ಅವ್ರಿಗೆ ಆಗ್ತೈತಿ ವಿನಃ ಅದು ನಮ್ಗೆ ಆಗಂಗಿಲ್ಲ ರೀ. ಅದು ದೇವರು ಅದು ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ತೋರಿಸ್ತಾನೆ ರೀ. ಚ ಅದು ನಮ್ಗೆ ಆಗಲಿ ಅವ್ರಿಗೂ ಆಗಲಿ ಬೇರೆ ಯಾರಿಗಾರ ಆಗಲಿ. ಸೊ ಅದನ್ನು ನಾವು ಇವತ್ತಿನ ದಿನದಾಗ ನಮ್ಗೆ ನಾವು ಅಪ್ಪ ಅವ್ವ ಒಂದು ಅಂಗಡ್ಯಾಗ ಅದಾರ ರೀ. ಅವ್ರದ್ದು ಅದ್ರ ಬಗ್ಗೆ ಹೇಳಾಕೂ ಬೇಜಾರಾಗತ್ತೆ ರೀ. ಸೊ ಅಂಗಡ್ಯಾಗ ಅದಾರ, ಅಂಗಡ್ಯಾಗ ಇದ್ರೂ ಒಂದು ಹಾವು ಬಂದಿತ್ತಂತ್ರಿ ಅಲ್ಲಿ. ಹಾವು ಬಂದ್ರೆ ಅದನ್ನ ಅದನ್ನು ಅಂಗಡಿ ಒಳಗೆ ನಾವು ಅಪ್ ನಮ್ಮ ಅವ್ವಾರು ಇಲ್ಲೇ ಇದ್ರು ರೀ. ಸೊ ಇಲ್ಲೇ ಇದ್ದಾಗ ನಮ್ಮ ಅಪ್ಪ ಒಬ್ರು ಅಲ್ಲಿದ್ರು ರೀ. ನಮ್ಮ ಅಪ್ಪ ಇದ್ರೆ ಹಾವು ಒಳಗಡೆ ಅಂಗಡಿ ಒಳಗಡೆ ಹೋಗೈತ್ರಿ. ಅದು ಸಣ್ಣದೈತೆ ಅದು, ಏನು ಅಂಗಡಿ ದೊಡ್ಡದೇನು ಇಲ್ಲ ರೀ. ಸೊ ಸಣ್ಣದೈತಿ. ಈಗ ಯಾರಾಗಲಿ ರೀ ಒಂದು ಹಾವು ಆಗಲಿ ಹೋಗಾಕುಂತ್ರ ಯಾರ ಸಣ್ಣ ಹಾವು ಅಂದ್ರೆ ಅದೇನು ಹುಳ ಇರ್ತಾವಲ್ಲ ರೀ, ಈ ಹಸಿರು ಗಿಡದಾಗ ಇಂಥವೆಲ್ಲ ಹುಳ ಇರ್ತಾವೆ ಅಂಥವು. ಏನು ದೊಡ್ಡ ಹಾವು ಅಂತ್ರ ಅಲ್ರಿ ಅದು. ಅದನ್ನು ಒಂಚೂರು ನಮ್ಮಪ್ಪ ಅಂದ್ರೆ ಭಾಳ ಸೂಕ್ಷ್ಮ ರೀ. ಅವರು ಯಾವಾಗಲೂ ಯಾವುದೇ ರೀತಿಯಾಗ ಎದಕ್ಕಾದ್ರೂ ಬರೀ ಹೆದರ್ತಾರೆ ರೀ. ಸ್ವಲ್ಪ ಹೊಡ್ರಿ ಅಂದ್ರೆ ಅದಕ್ಕೂ ಒಂದು ಹತ್ತು ಇಪ್ಪತ್ತು ಐವತ್ತು ರೂಪಾಯಿ ಕೊಡಿರಿ ಅಂತಂದು ಕೇಳ್ತಾರಂತೆ ರೀ. ಎಂಥ ಜನ ನೋಡಿರಿ. ಸೊ ಈ ಇಂಥ ಜನರ ಮಧ್ಯೆ ನಮ್ಮಪ್ಪ ನಮ್ಮವ್ವ ಯಾರು ಹೆಂಗೆ ಜೀವನ ಮಾಡಕತ್ತಾರೋ ಗೊತ್ತಿಲ್ಲ. ಸೊ ನಾವು ಇದ್ರ ಸಂಬಂಧ ನಮ್ಗೆ ಈ ಇಂಥ ಜನ ಎಂಥ ಜನ ಅದಾರ ಏನು ಅಂತಂದು ನಮ್ಗೆ ಒಂಥರ ಬೇಜಾರು ಆಗ್ಬಿಡ್ತು ರೀ. ನಮ್ಮಪ್ಪ ನಮ್ಮವ್ಗ ನಾವು ಬೈದ್ಬಿಟ್ವಿ, ಸುಮ್ಮನೆ ಬಂದು ನಮ್ಮ ಕುಟಾಗ ಇದ್ದು ಬಿಡ್ರವ್ವ ಅಲ್ಲಿ ಬೇಡ ಅಂತಂದು ಅಂದ್ರೂ ಅವ್ರು ಬರಂಗಿಲ್ಲ ರೀ. ಎಷ್ಟೇ ಹೇಳಿದ್ರು ಇಲ್ಲ ನಾವು ಅಲ್ಲೇ ಇರ್ತೀವಿ ಅಂತಂದು ಕೇ ಹೇಳ್ತಾರೆ ರೀ. ಅದೇ ರೀತಿಲಿ ನೋಡಿರಿ, ಒಬ್ಬ ಗಂಡು ಮಗ ಗಂಡು ಮಕ್ಳು ಇಲ್ದರ್ ಮನ್ಯಾಗ ಯಾವ ರೀತಿ ಅದ್ರದ್ದು ಇದು ಫಾಯ್ದೆ ತೊಗೊಂತಾರೆ ನೋಡಿರಿ. ಏನು ಫಾಯ್ದೆ ಅಂದ್ರೂ ಗೊತ್ತು, ಹ್ಞೂ ಅದ್ರದ್ದು ಇದು ತೊಗೊಂತಾರೆ ರೀ ಅವರು. ಏನೋ ಅಂತಾರ್ರಿಪ್ಪ ಅದು, ಏನೋ ಗೊತ್ತಿಲ್ಲ, ಬಟ್ ಹೇಳ್ತಾರೆ ಕನ್ನಡ ಇದ್ರಾಗ. ಸೊ ನನಗೆ ಗೊತ್ತಿದ್ದಿದ್ದು ನಾ ಹೇಳಾಕತ್ತೀನಿ, ಫಾಯ್ದೆ ಎಬ್ಬಿಸ್ತಾರೆ ರೀ. ಇನ್ ಅಂತಿಂಥ ಜನ ಇರ್ತಾರೆ ನೋಡಿರಿ. ಈ ಥರ ನಮ್ಮ ಅಪ್ಪಾಗ ಮಾಡ್ಯಾರಂತ್ರಿ. ಸೊ ನಮ್ಮ ಅಪ್ಪ ಹೇಳ್ದಂಗೆ ನಮ್ಗೆ ಒಂಥರ ಶಾಕ್ ಆಯ್ತು ರೀ. ಇಲ್ಲ ಒಂದು ಹಾವು ಹೊಡ್ಯಾಕೂ ರೊಕ್ಕ ತೊಗೊಂತೀನಿ ಅಂತಂದು ಹೇಳ್ತಾರಲ್ಲ, ಎಂಥ ಜನ ಇರ್ಬೇಕು ಆ ಊರಾಗ ಅಂತಂದು. ಸೊ ಇಂಥ ಜನ ಇರ್ತಾರಂದ್ರೆ ಇಂಥ ಜನಗಳ ಮಧ್ಯೆ ನಮ್ಮಂಥವ್ರು ಬಾಳೋದು ಭಾಳ ಕಷ್ಟ ಐತಿ. ಬಟ್ ಅವ್ರನ್ನ ಎದುರಿಸಿ ನಾವು ಬಾಳ್ಬೇಕಂದ್ರೆ ನಾವು ಅವ್ರನ್ನ ಯಾವುದೇ ರೀತಿಲಿ ನಾವು ಅವರು ಇನ್ನೊಮ್ಮೆಗೂ ಈ ಥರ ಮಾಡಿರ್ಬಾರ್ದು ರೀ. ಯಾರಿಗೂ ಆತು, ನಮ್ಮಂಥವ್ರ್ಗನ ಅಲ್ಲ, ಇನ್ನೊಬ್ರಿಗೂ ಮಾಡ್ಲಾರ್ದಂಗೆ ಅವರು ನಾವು ಆ ಥರ ನಾವು ಅವ್ರನ್ನ ಬೆಳೆದು ತೋರಿಸ್ಬೇಕು ಅಲ್ಲೇ ಇದ್ದು. ಬಟ್ ಅದ್ರ ಸಂಬಂಧ ಈ ಥರ ಅನುಭವ ಆಗ್ತವೆ. ಇದ್ದರ್ಗೆ ಇದ್ದರ್ಗೆ ಮಾಡ್ತಾರೆ ಅವರು. ಇದ್ದರ್ಗು ನಾವು ಮಾಡಿದ್ದು ನೋಡೇವಿ ರೀ. ಮೊನ್ನೆ ಲಾಸ್ಟ್ ಟೈಮ್ ನೋಡಿದ್ವಿ ರೀ ನಾವು, ಒಂದು ಇದು ಆಗಿತ್ತು ರೀ ಲಾಸ್ಟ್ ಟೈಮ್ ಮಸೂದ್ಯಾಗ. ಅವಾಗೂ ನೋಡೇವಿ ರೀ ಅಲ್ಲಿ ಜನ ಹೆಂಗೆ ಅದಾರ ಹೆಂಗಿಲ್ಲ ಅನ್ನೋದು. ಸೊ ಯಾವುದೇ ರೀತಿ ಅದ ಒಂದು ಊರು ಅಂತಲೇ ಅಲ್ರಿ, ಯಾವುದೇ ಊರಾಗೂ ಹಂಗೆ ಅದಾರ ರೀ. ಬಟ್ ಈ ಊರಾಗಂತೂ ವಿಚಿತ್ರ. ಇದು ಎಷ್ಟು ವಿಚಿತ್ರ ಅಂದ್ರೆ ಅಯ್ಯೋ, ಅವ್ರ ಕತ್ತು ಕೊಯ್ಯಾಕೂ ಹೆಸರಲ್ರಿ ಹೆಣ್ಮಕ್ಳಿಗೆ, ಆ ಥರ ಇದ್ದಾರೆ ರೀ.
ಎಂತ ಆ ದೇವರು ಅವ್ರಿಗೆ ಚಲೋ ಇಟ್ಟಿರಲಿ ರೀ. ನಮ್ಮಂಥವ್ರನ್ನ ನಮ್ಮ ನಮ್ಮ ಮನ್ಯಾಗ ಗಂಡ್ಮಕ್ಳು ಇಲ್ದವ್ರ ಮನ್ಯಾಗ ಹಿಂಗೆ ಇಟ್ಟಿರಲಿ. ಬಟ್ ಇದನ್ನು ನಾವು ಹೇಳ್ಕೊಬಾರ್ದು, ಹೇಳ್ಕೊಂಡ್ರೆ ಇನ್ನೂ ಇದಾಗ್ತೈತೆ ರೀ. ಬಟ್ ಇದು ನಾನು ಜಾಸ್ತಿ ಹೇಳಿಲ್ಲ, ನನಗೆ ಅನ್ಸಿದ್ದೆ ನಾನು ಹೇಳೇನಿ. ಸೊ ಯಾವ ಥರ ಯಾವ ಥರ ಗಂಡ್ಮಕ್ಳು ಇಲ್ದವ್ರ ಮನ್ಯಾಗ ಯಾವ ಥರ ಮಾಡ್ತಾರೆ ಜನ ಅನ್ನೋದು ಒಂದು ನಾನು ನಿಮ್ಗೆ ಸೂಚನೆ ಹೇಳಿದ್ದೇನೆ ರೀ. ಸೊ ನಮ್ಗೆ ಆಗಿದ್ದು ಒಂದು ಎರಡು ದಿನವೂ ಇಲ್ಲ, ಒಂದು ದಿನ ಆಗೈತೆ ರೀ ಬರೀ ಇದನ್ನು ಆಗಿ. ಅದ್ರ ಸಂಬಂಧ ಫ್ರೆಂಡ್ಸ, ನಾವು ಇಂಥ ಜನರ ಮಧ್ಯೆ ನಾವು ಎದುರಿಸಿ ನಿಲ್ಬೇಕು ರೀ. ಯಾವತ್ತೂ ನಾವು ಸೋಲ್ ಸೋಲಕ್ಕೆ ಹೋಗ್ಬಾರ್ದು ರೀ. ಅವ್ರ ಮುಂದೆ ನಾವು ಸೋತ್ರೆ ಏನಾಕೈತೆ ರೀ, ಇವೇನು ಬಿಡು ಅಂತಂದು ಹಿಂಗೆ ತಿಳ್ಕೊತಾರೆ ರೀ. ಸೊ ಅವ್ರ ಮುಂದೆ ನಾವು ಇನ್ನೂ ಜಬರ್ದಸ್ತಾಗಿ ನಾವು ಎದ್ದು ಬೆಳೆದು ತೋರಿಸ್ಬೇಕಂದ್ರೆ ನಾವು ಇನ್ನೂ ಚಲೋತ್ನಂಗೆ ಬಾಳಬೇಕು ರೀ ಅಲ್ಲಿ ಆ ಊರಾಗಿದ್ದು. ಸೊ ಇರಲಿ ರೀ, ನಮ್ಮಪ್ಪ ನಮ್ಮವ್ಗ ಆ ದೇವ್ರ ಆಶೀರ್ವಾದಲಿಂದ್ರ ಆ ಅಂಗ್ಡ್ಯಾಗ ಆಗಲಿ ರೀ, ಏನೋ ಖುಷಿಯಿಂದ ಇಟ್ಟಿದ್ದಾನೆ ಆ ದೇವರು ಸಾಕು ನಮ್ಗೆ. ಇದರಿಂದ ಹೆಚ್ಚಿಂದ ಏನಿಲ್ಲ ರೀ. ಬಟ್ ನಿಮ್ಮಂಥರ ಆಶೀರ್ವಾದನ ನಮ್ಮಪ್ಪ ನಮ್ಮವ್ಗೆ. ಸೊ ಅಂಥವ್ರಂಥ ಆಶೀರ್ವಾದ ನಮ್ಗೆ ಬ್ಯಾಡ್ರಿ. ಯಾಕಂದ್ರೆ ಅವ್ರು ಎಂಥ ಟೈಮ್ದಾಗ ಯಾವ ರೀತಿ ಕತ್ತು ಕೊಯ್ತಾರ ಅನ್ನೋದು ನಮ್ಗೆ ಗೊತ್ತಾಗಂಗಿಲ್ಲ ರೀ. ಸೊ ಇದು ನನ್ಗೆ ನಿಜವಾಗ್ಲೂ ನನಗೆ ಭಾಳ ಬೇಜಾರಾಗಿ ನಾನು ಇವತ್ತು ಈ ವಿಡಿಯೋ ಮಾಡೋಕ್ಕೆ ಕಾರಣ ಆಗೈತೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಇದ್ರಾಗ ನಾ ಏನಾದರೂ ತಪ್ಪು ಮಾತಾಡ್ತಿದ್ರೆ ನಂಗೆ ಕ್ಷಮಿಸ್ಬೇಡ್ರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.